ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ, ಕರ್ನಾಟಕ ವೇದಿಕೆ ಚಲಪತಿ ಗೌಡರಿಗೆ.
ರಸ್ತೆಯನ್ನ ಸರಿಪಡಿಸಲು ಒತ್ತಾಯಿಸಿ ಕರವೇಯಿಂದ ರಸ್ತೆಯಲ್ಲಿ ಪೈರು ನಾಟಿ ಮಾಡುವ ಮೂಲಕ ವಿನೂತನ ಪ್ರತಿಭಟನೆ.
ಬೇಕೇ ಬೇಕು, ಬೇಕೇ ಬೇಕು. 7ನೇ ವಾರ್ಡಿನ ರಸ್ತೆ ಸರಿಪಡಿಸಲೇಬೇಕು. ಕೊತ್ತಪಲ್ಲಿ ರಸ್ತೆಯನ್ನು ಸರಿಪಡಿಸಲೇಬೇಕು. ಸುಗಮ ಸಂಚಾರಕ್ಕೆ ಜನರಿಗೆ ಅನುಕೂಲ ಮಾಡಿಕೊಳ್ಳಬೇಕು. ರಸ್ತೆಯನ್ನು ನಿರ್ಲಕ್ಷಿಸಿದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ರಸ್ತೆಯನ್ನು ನಿರ್ಲಕ್ಷ್ಯ ಮಾಡಿದ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ.
ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಸಾರಥ್ಯದಲ್ಲಿ ಚಳವಳಿ ಡಾಕ್ಟರ್ ಚಲಪತಿ ಗೌಡರ ಬಣದ ತಾಲೂಕು ಅಧ್ಯಕ್ಷ ಬಿಎ ಬಾಬಾಜಾನ್ ನೇತೃತ್ವದಲ್ಲಿ Bagepalli ಪಟ್ಟಣದ 6 ಮತ್ತು 7ನೇ ವಾರ್ಡ್ನ ಮೂಲಕ ಕೊತ್ತಪಲ್ಲಿ ಗ್ರಾಮಕ್ಕೆ ಸಂಚರಿಸುವ ರಸ್ತೆಯನ್ನ ಸರಿಪಡಿಸಲು ಒತ್ತಾಯಿಸಿ ರಸ್ತೆಯಲ್ಲಿನ ಗುಣಿಗಳನ್ನು ಪೈರು ನಾಟಿ ಮಾಡುವ ಮೂಲಕ ವಿನೂತನವಾಗಿ ಹೋರಾಟವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಕರವೇ ಕಾರ್ಯಕರ್ತರು ರಸ್ತೆಗೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ, ಜನಪ್ರತಿನಿಧಿಗಳ ವಿರುದ್ಧ ಘೋಷಣೆಗಳನ್ನು ಕೂಗಿದ್ರು. ಸ್ಥಳೀಯ ನಿವಾಸಿಗಳು ಈ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿದರು. ಈ ವೇಳೆ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದ ಬಿಎ ಬಾಬಾಜನ್ ಮಾತನಾಡಿ, Bagepalli ಪಟ್ಟಣದ ಕೇಂದ್ರದಲ್ಲಿ 6 ಮತ್ತು 7ನೇ ವಾರ್ಡ್ನ ಮೂಲಕ ಕೊತ್ತಪಲ್ಲಿ ಗ್ರಾಮಕ್ಕೆ ಸಂಚರಿಸುವ ರಸ್ತೆಯು ಸಂಪೂರ್ಣವಾಗಿ ಹಾಳಾಗಿದ್ದು, ರಸ್ತೆಯಲ್ಲಿ 1-2 ಅಡಿಗಳ ಆಳದ ಗುಣಿಗಳಿವೆ. ಈ ರಸ್ತೆಯಲ್ಲಿ ಪಾದಾಚಾರಿಗಳು, ವಾಹನ ಸವಾರರು ಸಂಚರಿಸಲು ಹರಸಾಹಸ ಪಡಬೇಕಾಗಿದೆ. ಮುಖ್ಯವಾಗಿ ಈ ರಸ್ತೆಯಲ್ಲಿ 2 ಶಾಲೆಗಳು, 2 ಕುಡಿಯುವ ನೀರಿನ ಮಾರಾಟ ಕೇಂದ್ರಗಳು, ಕೊತ್ತಪಲ್ಲಿ ಗ್ರಾಮ, ಕೊತ್ತಪಲ್ಲಿ ಸರ್ಕಾರಿ ಶಾಲೆ, ಮಸೀದಿ ಜೊತೆಗೆ ರಸ್ತೆ ಅಕ್ಕಪಕ್ಕದ ನೂರಾರು ಕುಟುಂಬಗಳು ಪ್ರತಿನಿತ್ಯವೂ ಈ ರಸ್ತೆಯಲ್ಲಿ ಸಾವಿರಾರು ಜನರು ಸಂಚರಿಸಬೇಕಾಗಿದೆ. ಈ ರಸ್ತೆ ಹಾಳಾಗಿ 10 ವರ್ಷಗಳು ಕಳೆದರೂ ಸಹ ಸಂಬಂಧಪಟ್ಟ ಇಲಾಖೆಯವರು ಆಗಲಿ ಅಧಿಕಾರಿಗಳಾಗಲಿ ಸುಗಮ ಸಂಚಾರಕ್ಕೆ ಉತ್ತಮ ರಸ್ತೆ ನಿರ್ಮಿಸಿಲ್ಲ. ಆದ್ದರಿಂದ ಪ್ರತಿನಿತ್ಯವೂ ವಾಹನ ಸವಾರರು ಅಧಿಕಾರಿಗಳಿಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ಆದ್ದರಿಂದ ಇಂದು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡುತ್ತಿದ್ದು, Bagepalli ಪಟ್ಟಣದಿಂದ ಕೊತ್ತಪಲ್ಲಿ ಗ್ರಾಮಕ್ಕೆ ಸಂಪರ್ಕ ರಸ್ತೆಯು ಕೆಟ್ಟು ಹೋಗಿದ್ದು, ಒಂದು ತಿಂಗಳ ಕಾಲಾವಧಿಯಲ್ಲಿ ಉತ್ತಮ ರಸ್ತೆಯನ್ನ ನಿರ್ಮಿಸಿಕೊಡಬೇಕು. ಇಲ್ಲವಾದಲ್ಲಿ ಕರವೇಯಿಂದ ಸಂಬಂಧಪಟ್ಟ ಇಲಾಖೆಯ ಕಚೇರಿಗಳ ಮುಂದೆ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ.
ಮಕ್ಕಳು ಗಾಡಿಯಲ್ಲಿ ಶಾಲೆಗೆ ಹೋಗ್ತಾ ಇರ್ತಾರೆ, ಬಿದ್ದೋಗ್ತಾರೆ, ಹಲವಾರು ಗಾಯಗಳಾಗಿ ಆಸ್ಪತ್ರೆಗೆ ಸೇರಿರುವಂಥ ಉದಾಹರಣೆಗಳಿದೆ. ಮುದುಕರು ಬರ್ತಾ ಇರ್ತಾರೆ, ಅಂಗವಿಕಲರು ಬರ್ತಾ ಇರ್ತಾರೆ, ವಯಸ್ಸಾದವರು ಬರ್ತಾ ಇರ್ತಾರೆ. ಆದರೆ ರಸ್ತೆಯನ್ನು ಮಾತ್ರ ಸರಿಪಡಿಸ್ಲಿಕ್ಕೆ ನಿಮ್ಗೆ ಆಗ್ಲಿಲ್ಲ. ಯಾಕೆ ಈ ರೀತಿ ಧೋರಣೆ ಮಾಡ್ತೀರಾ? ಯಾಕೆ ಈ ರಸ್ತೆ ಸರಿಪಡಿಸ್ಲಿಕ್ಕೆ ನೀವು ಹೋಗ್ತಾ ಇಲ್ಲ? ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಈ ರಸ್ತೆಗೆ ಮಳೆ ಬಂದ್ರೆ ಚರಂಡಿ ನೀರು ಬರುತ್ತೆ. ನೋಡಿ, ಚರಂಡಿ ನೀರು ಎಷ್ಟು ಬಂದಿದೆ ಅಂತ. ಚರಂಡಿಗಳ ಮುಖಾಂತರ ನೀರು ಬರ್ತಾ ಇದೆ. ಚರಂಡಿ ನೀರು ಬಂದಾಗ ಆ ನೀರನ್ನು ಚಿಕ್ಕ ಚಿಕ್ಕ ಮಕ್ಕಳು, ಶಾಲೆ ಮಕ್ಕಳು, ಜನರೆಲ್ಲ ಆ ನೀರಲ್ಲಿ ಸಂಚರಿಸೋದ್ರಿಂದ ಹಲವಾರು ರೋಗ ರುಜಿನಗಳು ಬರ್ತಾ ಇದೆ, ಹಲವಾರು ರೋಗಗಳು ಬರ್ತಾ ಇದೆ, ಹಲವಾರು ರೋಗಗಳು ಬಂದು ಆಸ್ಪತ್ರೆಗೆ ಸೇರುವಂತಹ ಉದಾಹರಣೆಗಳಿದೆ. ಇಂತಹ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಡಾಕ್ಟರ್ ಚಳುವಳಿ ಚಲಪತಿಗೌಡರ ಅಧ್ಯಕ್ಷತೆಯಲ್ಲಿ ನಡೆದಂತಹ ನಮ್ಮ ಸಂಘಟನೆಯ ಒಂದು ವಿನೂತನ ಹೋರಾಟ ಇವತ್ತು ಸಾಂಕೇತಿಕವಾಗಿ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅತ್ಯಂತ ಉಗ್ರ ಹೋರಾಟ ಮಾಡ್ತೀವಿ. ನೀವು ಜನಪ್ರತಿನಿಧಿ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಯಾಕೆ ಸ್ವಾಮಿ ರಸ್ತೆ ಮಾಡೋಕ್ಕಾಗ್ತಾ ಇಲ್ಲ ನಿಮಗೆ? ಸರ್ಕಾರದಲ್ಲಿ ದುಡ್ಡಿಲ್ವಾ? ನಿಮ್ಮ ಇಲಾಖೆಯಲ್ಲಿ ದುಡ್ಡಿಲ್ವಾ? ಏನಕ್ಕೆ ನೀವು ಜನರಿಗೆ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಳ್ಳಿಲ್ಲ ಅಂದ್ರೆ ನಿಮ್ಗೆ ಏನಕ್ಕೆ ಬೇಕು ಅಧಿಕಾರ? ಮನೆಗೆ ಹೋಗ್ರಿ ನೀವು. ಕೆಲಸ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಜನರಿಗೆ ಒಳ್ಳೆ ರಸ್ತೆ ಕೊಡ್ರಿ, ಸುಗಮ ಸಂಚಾರ ಕೊಡ್ರಿ, ಚರಂಡಿ ವ್ಯವಸ್ಥೆ ಕೊಡ್ರಿ, ಜನರಿಗೆ ಅನುಕೂಲ ಮಾಡಿಕೊಡ್ರಿ. ಸಾರ್ವಜನಿಕರಿಗಾಗಿರುವಂಥ ನೀವು ಇವತ್ತೇನು ಮಾಡ್ತಾ ಇದ್ದೀರಾ? ಬರೀ ಭ್ರಷ್ಟಾಚಾರ ಮಾಡಿಕೊಂಡು, ಕಚೇರಿಗಳೆಲ್ಲ ಭ್ರಷ್ಟಾಚಾರ ಮಾಡಿಕೊಂಡು ರಸ್ತೆ ಸರಿಪಡಿಸೋಕ್ಕಾಗ್ಲಿಲ್ಲ. 10 ವರ್ಷದಿಂದ ಏನು ಮಾಡ್ತಾ ಇದ್ದೀರಾ? ಈ ಭಾಗದ್ದು ಜನಪ್ರತಿನಿಧಿ ಆಗಿರ್ಬೋದು, ಪುರಸಭೆ ಅಧಿಕಾರಿಗಳಾಗಿರ್ಬೋದು, ಏನ್ ಮಾಡ್ತಾ ಇದ್ದೀರಾ? ಆದಷ್ಟು ಬೇಗ 6-7 ವಾರ್ಡಿನ ಮಧ್ಯದಲ್ಲಿರುವಂತಹ ಕೊತ್ಪಲ್ಲಿ ಗ್ರಾಮದ ರಸ್ತೆಯನ್ನು ಒಂದು ತಿಂಗಳ ಕಾಲಾವಧಿಯಲ್ಲಿ ಸರಿಪಡಿಸಬೇಕು. ಇಲ್ಲವಾದಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪುರಸಭೆ ಮುಂಭಾಗದಲ್ಲಿ, PWD ಮುಂಭಾಗದಲ್ಲಿ, ಸಂಬಂಧಪಟ್ಟ ಜನಪ್ರತಿನಿಧಿಗಳ ಮನೆ ಹತ್ರ ನಾವು ಹೋರಾಟ ಮಾಡ್ತೀವಿ. ಪ್ರತಿನಿತ್ಯ ನೀವೇ ಓಡಾಡ್ತೀರಾ. ಇಲ್ಲ ವಾಟರ್ ಪ್ಲಾಂಟ್ ಐತೆ, ಪುರಸಭೆ ಸದಸ್ಯರು ಹೋಗ್ತಾ ಇರ್ತಾರೆ, ಪುರಸಭೆ ಅಧಿಕಾರಿಗಳು ಓಡಾಡ್ತಾ ಇರ್ತಾರೆ, ಜನಪ್ರತಿನಿಧಿಗಳು ಓಡಾಡ್ತಾ ಇದ್ದಾರೆ. ಎಷ್ಟು ಕಷ್ಟ ಅಂತ ನಿಮ್ಗೆ ಗೊತ್ತಿಲ್ವಾ? ಯಾಕೆ ಈ ರಸ್ತೆಯನ್ನು ಸರಿಪಡಿಸಲಿಕ್ಕೆ ಹೋಗ್ತಾ ಇಲ್ಲ? ಅದಕ್ಕಾಗಿ ಇವತ್ತು ನಾವು ರಸ್ತೆಯಲ್ಲಿ, ಗುಡಿಗಳಲ್ಲಿ ಒಂದು ಪೈರನ್ನು ನಾಟುವಂಥ ಕಾರ್ಯಕ್ರಮ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ರಸ್ತೆ ಸರಿಪಡಿಸಲಿಲ್ಲ ಅಂದ್ರೆ ಅತ್ಯಂತ ಉಗ್ರ ಹೋರಾಟ ಮಾಡುತ್ತೆ ಅಂತ ಎಚ್ಚರಿಕೆ ಕೊಡ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸರ್, ಜನಪ್ರತಿನಿಧಿಗಳ ನಿರ್ಲಕ್ಷ್ಯನ ಅಥವಾ ಅಧಿಕಾರಿಗಳ ನಿರ್ಲಕ್ಷ್ಯನ ಸರ್?
ಇಬ್ಬರದು, ಪುರಸಭೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಎಲ್ಲರ ನಿರ್ಲಕ್ಷ್ಯದಿಂದ ಇವತ್ತು ರಸ್ತೆ ಹಾಕ್ಲಿಕ್ಕೆ ಆಗ್ಲಿಲ್ಲ. 10 ವರ್ಷಗಳ ಬೇಕಾ ರಸ್ತೆ ಹಾಕಕ್ಕೆ? ಇಡೀ ಪಟ್ಟಣದಲ್ಲಿ ಎಲ್ಲಾ ಕಡೆ ರಸ್ತೆ ಆಗ್ತಾ ಇದೆ, ಕೊತ್ಪಲ್ಲಿ ರಸ್ತೆ ಯಾಕೆ ಮಾಡ್ತಾ ಇಲ್ಲ?
ಏಳನೇ ವಾರ್ಡಿನ ರಸ್ತೆ ಯಾಕೆ ಮಾಡ್ತಾ ಇಲ್ಲ? ಜನರಿಗೆ ತೊಂದರೆ ಕೊಡೋದೇನಾ? ಜನರಿಗೆ ಒಳ್ಳೇದು ಮಾಡೋದು ಬೇಡವಾ? ನಾವು ಜನರಿಂದ ಆಯ್ಕೆ ಆದಾಗ ಜನರಿಗೆ ಒಳ್ಳೆ ಮಾಡೋದನ್ನ ಕಲಿಬೇಕು. ಪುರಸಭೆಯಿಂದ ಆಗಿರ್ಬೋದು, ಸಂಬಂಧಪಟ್ಟ ಇಲಾಖೆಯಿಂದ ಆಗಿರ್ಬೋದು, ದುಡ್ಡನ್ನು ತಂದು ರಸ್ತೆ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡ್ಬೇಕು. ಇವತ್ತು ವಾಹನಗಳು ನೋಡಿ, ನೀವೇ ನೋಡಿ, ಕಾರುಗಳು ವಾಹನಗಳೆಲ್ಲ ಸಂಚಾರ ಮಾಡ್ತಾ ಇದೆ, ಜನರು ಸಂಚಾರ ಮಾಡ್ತಾ ಇದ್ದಾರೆ, ವಿದ್ಯಾರ್ಥಿಗಳು ಸಂಚಾರ ಮಾಡ್ತಾ ಇದ್ದಾರೆ, ಎಷ್ಟು ಕಷ್ಟಗಳು ಅನುಭವಿಸ್ತಾ ಇದ್ದಾರೆ, ಹಲವಾರು ರೋಗ ರುಜಿನಗಳಿಗೆ ಬಲಿ ಆಗ್ತಾ ಇದ್ದಾರೆ. ಇದೇ ಕೊನೆ ಎಚ್ಚರಿಕೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ. ಇವತ್ತು ನಾವು ಕೇವಲ ಪೈರನ್ನು ನಾಟ್ತಾ ಇದೀವಿ. ಮುಂದಿನ ದಿನ ನಿಮ್ಮ ಕಚೇರಿಗಳ ಮುಂದೆ ಬಂದು ಈ ರಸ್ತೆ ಸರಿಪಡಿಸುವವರೆಗೂ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ, ಉಗ್ರ ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಉಪಾಧ್ಯಕ್ಷರಾದ ರವೀಂದ್ರ, ಕರವೇ ಮುಖಂಡರಾದ ಶೇಖ್ ಇದಾಯಿತುಲ್ಲಾ, ವೆಂಕಟಶಿವಪ್ಪ, ರಿಯಾಜ್ ಅಹ್ಮದ್, ಸಲೀಂ, ಮಂಜುನಾಥ, ಇದ್ರೀಸ್ ಉಲ್ಲಾ, ಸುಹೇಲ್, ವಿಷ್ಣು, ಮುಬಾರಕ್, ಫಕ್ರುದ್ದೀನ್, ಮಧುಸೂದನ್, ಚರಣ್, ಸಾದಿಕ್ ಮತ್ತಿತರರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.